ಗಣೇಶ ಚತುರ್ಥಿ ಮುಗಿಸಿ ಮೀನಿನ ಬೇಟೆಗೆ ಸಮುದ್ರಕ್ಕೆ ಇಳಿದ ಭಟ್ಕಳದ ಮೀನುಗಾರರ ಮುಖದಲ್ಲಿ ಸಂಭ್ರಮ ಮನೆ ಮಾಡಿದೆ. ಇಂಜಿನ್ ಅಳವಡಿಸಿದ ದೋಣಿಗಳು ರಾಶಿ ರಾಶಿ ಬಂಗುಡೆ ಮೀನನ್ನ ಹೊತ್ತು ತರಲಾರಂಭಿಸಿದ್ದು ಕಡಲ ತಡಿಗೆ ಜೀವಕಳೆ ತಂದಿದೆ. ಕಡಲ ಉಯ್ಯಾಲೆಯಾಟದಿಂದಾಗಿ ಯಾಂತ್ರೀಕೃತ ಬೋಟ್ಗಳು ಮೀನುಗಾರಿಕೆಗೆ ತೆರಳಲು ಹಿಂದೇಟು ಹಾಕಿವೆ. ಆದರೆ ಕಡಲ ತಡಿಗೆ ಸಮೀಪ ಮೀನುಗಾರಿಕೆ ನಡೆಸುತ್ತಿರುವ ದೋಣಿಗಳಿಗೆ ಬಂಪರ್ ಮೀನು ಸಿಗುತ್ತಿದೆ. ಕಳೆದ ಎರಡು ಮೂರು ದಿನಗಳ ಅವಧಿಯಲ್ಲಿ ಭಟ್ಕಳದಲ್ಲಿ ಅರವತ್ತು ಟನ್ಗೂ ಅಧಿಕ ಬಂಗುಡೆ ದೋಣಿ ಬಲೆಗೆ ಬಿದ್ದಿದೆ. ಬಂಗುಡೆ ಮೀನಿನ ಆಟವನ್ನ ಕಂಡು ಪಕ್ಕದ ಬೈಂದೂರು, ಉಪ್ಪುಂದ ಭಾಗದ ಮೀನುಗಾರರು ಭಟ್ಕಳಕ್ಕೆ ದೌಡಾಯಿಸಿದ್ದಾರೆ. ಬಲೆಯಿಂದ ಮೀನು ಬಿಡಿಸಲು ಹಾಗೂ ವಾಹನಕ್ಕೆ ತುಂಬಲು ಮೀನುಗಾರ ಮಹಿಳೆಯರು ದೊಡ್ಡ ಸಂಖ್ಯೆಯಲ್ಲಿ ತೊಡಗಿಕೊಂಡಿರುವುದು ಕಂಡುಬಂದಿದೆ. ಮುಂದಿನ ಒಂದು ತಿಂಗಳು ಇದೇ ರೀತಿ ಮೀನಿನ ಬೇಟೆ ನಡೆಯುವ ಬಗ್ಗೆ ಮೀನುಗಾರರು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಆದರೆ ಆಗಾಗ್ಗೆ ಸುರಿಯುತ್ತಿರುವ ಮಳೆ ಮೀನುಗಾರಿಕಾ ಕಸುಬಿಗೆ ಸ್ವಲ್ಪ ಮಟ್ಟಿಗೆ ಕಿರಿಕಿರಿಯನ್ನ ಉಂಟು ಮಾಡಿರೋದು ಕಂಡುಬಂದಿದೆ. ಕಳೆದ ಕೆಲವು ದಿನಗಳ ಕಾಲ ಮೀನು ರಫ್ತಿಗೆ ಕವಿದಿದ್ದ ಕಾರ್ಮೋಡ ನಿಧಾನಕ್ಕೆ ಕರಗಿದೆ. ಯಥೇಚ್ಛವಾಗಿ ಮೀನನ್ನ ಆಹಾರವಾಗಿ ಉಪಯೋಗಿಸುವ ಕೇರಳದಲ್ಲಿ ಕೊರೋನಾ ತಡೆ ಲಾಕ್ಡೌನ್ ಹೇರಿದ್ದ ಹಿನ್ನೆಲೆಯಲ್ಲಿ ಕರ್ನಾಟಕದಿಂದ ಮೀನು ಆಮದಿಗೆ ಅವಕಾಶವನ್ನ ನೀಡಿರಲಿಲ್ಲ. ಇದು ಸ್ಥಳೀಯ ಮೀನುಗಾರಿಕೆಯ ಮೇಲೆ ಪರಿಣಾಮವನ್ನ ಬೀರಿತ್ತು. ಸಾಕಷ್ಟು ಪ್ರಮಾಣದಲ್ಲಿ ಮೀನು ಬಲೆಗೆ ಬಿದ್ದಿದ್ರೂ ಬಂಗುಡೆಯ ದರ ಏಕಾಏಕಿ ಪ್ರತಿ ಕೆಜಿಗೆ ಮೂವತ್ತು ರೂಪಾಯಿಗೆ ಕುಸಿದಿತ್ತು. ಕೆಲವು ಕಡೆಗಳಲ್ಲಿ ಪ್ರತಿ ಕೆಜಿಗೆ ಇಪ್ಪತ್ತು ರೂಪಾಯಿ ನೀಡಲು ಮಾರಾಟಗಾರರು ಹಿಂದೇಟು ಹಾಕಿದ್ರು. ಆದರೆ ಗಣೇಶ ಚತುರ್ಥಿಯ ನಂತರ ಮೀನು ರಫ್ತಿನ ಮೇಲೆ ಹೇರಲಾಗಿದ್ದ ಕಡಿವಾಣ ನಿಧಾನಕ್ಕೆ ಕಳಚಿಕೊಂಡಿತ್ತು. ಇದೀಗ ಮೀನಿನ ಬೇಡಿಕೆಯಲ್ಲಿಯೂ ಏರಿಕೆ ಕಂಡುಬಂದಿದೆ. ಕಳೆದ ಎರಡು ದಿನಗಳಿಂದ ಪ್ರತಿ ಕೆಜಿಗೆ ನೂರ ಹತ್ತರಿಂದ ನೂರ ಇಪ್ಪತ್ತು ರೂಪಾಯಿವರೆಗೂ ದರ ನಿಗದಿಯಾಗಿದ್ದು, ಇಲ್ಲಿನ ಮೀನುಗಾರರು ಸಮಾಧಾನದ ನಿಟ್ಟುಸಿರು ಬಿಟ್ಟಿದ್ದಾರೆ. ಹವಾಮಾನ ವೈಪರೀತ್ಯದಿಂದಾಗಿ ನಾವು ಬಹಳ ದೂರ ಹೋಗಿ ಮೀನುಗಾರಿಕೆ ನಡೆಸಲು ಸಾಧ್ಯವಿಲ್ಲ. ಆದ್ದರಿಂದ ಪಟ್ಟೆ ಬಲೆ ಬಳಸಿ ದೋಣಿಯಲ್ಲಿಯೇ ಮೀನುಗಾರಿಕೆ ನಡೆಸಿಕೊಂಡಿದ್ದೇವೆ. ಕಳೆದ ಎರಡು ದಿನಗಳಿಂದ ಸಾಕಷ್ಟು ಬಂಗುಡೆ ಮೀನು ಸಿಕ್ಕಿದೆ. ದರವೂ ಪರವಾಗಿಲ್ಲ ಎಂದು ಉಪ್ಪುಂದದ ಸೋಮಶೇಖರ್ ಹೇಳ್ತಾರೆ.
ಇದೀಗ ಮಳೆಗಾಲದ ಋತು ಅಲ್ಲ, ಇದೊಂದು ಒಂದು ತಿಂಗಳವರೆಗೆ ಇರುತ್ತೆ, ಒಂದೊಂದರ ಎರಡು ತಿಂಗಳವರೆಗೆ ಇರುತ್ತೆ. ಇದರಲ್ಲಿ ಮೀನುಗಾರಿಕೆ ಅಂದ್ರೆ ಪಟ್ಟೆ ಬಲೆ, ಇದು ನಮ್ದು ಪಟ್ಟೆ ಬಲೆ. ಇನ್ನು ಮಾಜು ಬಂದ್ರೆ ಮಾಜಿನ ಬಲೆ ಬೇರೆ ಉಂಟು. ಕಡೆಗೆ ಈಗ ಮತ್ತೆ ಮಾಟಿಯವರು ಅಂತ ಇದೆ, ಮೂರು ದೋಣಿ ಮೂರು ದೋಣಿ ಒಟ್ಟು ಹೋಗೋದು ಮಾಟಿಯವರು. ಕಡೆ ಮತ್ತೆ ಪರ್ಸಿನವರು ಹೋಗ್ತಾರೆ. ಪರ್ಸಿನವರು ಈಗೆಲ್ಲ ಈ ಸೈಕ್ಲೋನ್ ಇದ್ದಕ್ಕೋಸ್ಕರ ಅವ್ರು ರಜೆ ಮಾಡಿಲ್ಲ. ನಾವಂದ್ರೆ ನಮ್ಮ ಹೊಟ್ಟೆಪಾಡಿಗೆ ಹೋಗ್ಬೇಕಲ್ಲ. ಏಕೆ ಒಂದು ನೂರರಿಂದ ನೂರ ಹತ್ತರ ಹದಿನೈದು. ಹೌದು, ಕೇರಳದಲ್ಲಿ ಈಗ ಲಾಕ್ ಡೌನ್ ಆದಕ್ಕೋಸ್ಕರ ಮೀನಲ್ಲಿ ಹೋಗುದಿಲ್ಲ. ಎಲ್ಲ ತಿನ್ಲಿಕ್ಕೆ ಹೋಗುತ್ತೆ. ಮತ್ತೆ ಸಣ್ಣ ಸಣ್ಣ ಪುಟ್ಟ ಮಾರ್ಕೆಟಿಗೆಲ್ಲ ಮಂಗಳೂರು, ಮತ್ತೆ ಈಚೆ ಮಲ್ಪೆ ಅಲ್ಲಿಗೆಲ್ಲ ಕಳಿಸ್ತಾ ಇದ್ದಾರೆ.
ಇನ್ನು ಮೀನು ಪ್ರಿಯರಲ್ಲಿ ಅತಿ ಹೆಚ್ಚಿನ ಬೇಡಿಕೆಯ ಮೀನು ಎಂದ್ರೆ ಬಂಗುಡೆ. ಉಳಿದ ಜಾತಿಯ ಮೀನುಗಳು ಆಯಾ ಪ್ರದೇಶಕ್ಕೆ ಹೊಂದಿಕೊಂಡು ಬೇರೆ ಬೇರೆ ಹೆಸರನ್ನ ಪಡೆದುಕೊಂಡಿರುವುದಲ್ಲದೆ ಆಯಾ ವ್ಯಕ್ತಿಯ ಆಸಕ್ತಿ ರುಚಿಗೆ ಹೊಂದಿಕೊಂಡು ಮೀನನ್ನ ಆಯ್ಕೆ ಮಾಡಲಾಗುತ್ತದೆ. ಆದ್ರೆ ಈ ಬಂಗುಡೆ ಮೀನಿನ ವಿಷಯ ಹಾಗಲ್ಲ. ದೇಶದ ಹೆಚ್ಚಿನ ಪ್ರದೇಶಗಳಲ್ಲಿ ಮ್ಯಾಕ್ರೆಲ್ ಎಂದು ಕರೆಯಲ್ಪಡುವ ಬಂಗುಡೆ ಮೀನಿನ ರುಚಿಯನ್ನ ನೋಡದ ಮೀನು ಪ್ರಿಯರೇ ಇಲ್ಲ ಎನ್ನಬಹುದು. ಸಾರು, ಫ್ರೈ ಮಾತ್ರವಲ್ಲ, ಬಂಗುಡೆ ಮೀನಿನಿಂದ ಇನ್ನೂ ಹಲವು ವಿಶೇಷ ಖಾದ್ಯಗಳನ್ನ ತಯಾರಿಸಲಾಗುತ್ತದೆ. ಇದೀಗ ಬಂಗುಡೆ ಭರಪೂರ ಬೇಟೆ ಈ ಮೀನು ಪ್ರಿಯರಿಗೂ ಹೆಚ್ಚಿನ ಸಂತೋಷವನ್ನ ಉಂಟು ಮಾಡಿರೋದನ್ನ ಅಲ್ಲಗಳೆಯಲಾಗೋದಿಲ್ಲ. ಅಂಕೋಲಾ ಅಲಗೇರಿಯಲ್ಲಿ ನಿರ್ಮಾಣವಾಗುವ ನಾಗರಿಕರ ವಿಮಾನ ನಿಲ್ದಾಣದ ಸ್ವಾಧೀನ ಪಡುವ ಸ್ಥಳಕ್ಕೆ ವಿವಿಧ ಇಲಾಖೆಯ ಅಧಿಕಾರಿಗಳು ಕೊಟ್ಟ ಮಾಹಿತಿ ಸರಿ ಇದೆಯೇ ಎಂದು ಪರಿವೀಕ್ಷಣೆ ನಡೆಸಲು ಸಹಾಯಕ ಆಯುಕ್ತ ರಾಹುಲ್ ಪಾಂಡೆ ಮಂಗಳವಾರ ಭೇಟಿ ನೀಡಿ ಪರಿಶೀಲಿಸಿದರು.
ಕುಮಟಾದ ಸಹಾಯಕ ಆಯುಕ್ತ ರಾಹುಲ್ ಪಾಂಡೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸ್ಥಳೀಕರು ತಮ್ಮ ಭೂಮಿಯನ್ನ ಪಡೆಯಲು ಬಂದಿದ್ದೀರಿ, ಆದರೆ ಮೊದಲು ನಮಗೆ ಎಲ್ಲಿ ವ್ಯವಸ್ಥೆ ಮಾಡುತ್ತೀರಿ ಎನ್ನುವುದನ್ನ ತಿಳಿಸದೆ ಈ ರೀತಿ ಕ್ರಮ ತೆಗೆದುಕೊಳ್ಳುವುದು ಸರಿಯಾದ ಕ್ರಮವಲ್ಲ. ಸೂಕ್ತ ವ್ಯವಸ್ಥೆ ಕಲ್ಪಿಸಿದ ನಂತರ ಭೂಸ್ವಾಧೀನ ಎಂದು ಹೇಳಿದ್ದ ಜಿಲ್ಲಾ ಉಸ್ತುವಾರಿ ಸಚಿವರು ಒಮ್ಮೆಯೂ ಇಲ್ಲಿಗೆ ಬಂದಿಲ್ಲ. ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಇಲ್ಲಿಗೆ ಬರಲು ಮತ್ತು ಮಾಹಿತಿ ನೀಡಲು ಏನಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಾವು ಮೊದಲೇ ನಿರಾಶ್ರಿತರಾದವರು, ಈಗ ಮತ್ತೆ ಭೂಮಿ ಕಳೆದುಕೊಳ್ಳುತ್ತಿದ್ದೇವೆ. ಪುನರ್ವಸತಿ ಎಲ್ಲಿ ಕಲ್ಪಿಸುತ್ತೀರಿ ಎಂದು ಗೌರೀಶ್ ನಾಯಕ್ ಪ್ರಶ್ನಿಸಿದರು. ಇದಕ್ಕೆ ಉತ್ತರಿಸಿದ ಸಹಾಯಕ ಆಯುಕ್ತ ರಾಹುಲ್ ಪಾಂಡೆ, ಅಪರ ಜಿಲ್ಲಾಧಿಕಾರಿ ಸ್ಥಳಕ್ಕೆ ಬಂದು ಪುನರ್ವಸತಿ ಪುನರ್ ನಿರ್ಮಾಣದ ಮಾಹಿತಿ ನೀಡುತ್ತಾರೆ. ನಾವು ಭೂಸ್ವಾಧೀನ ಮಾಡಿಕೊಳ್ಳುವಾಗ ನಿಮಗೆ ಪರಿಹಾರ ನೀಡಿಯೇ ಸ್ವಾಧೀನಕ್ಕೆ ಮುಂದಾಗುತ್ತೇವೆ. ನಿರಾಶ್ರಿತರಾಗುವ ನಾಗರಿಕರಿಗೆ ಸೂಕ್ತ ಪರಿಹಾರ ನೀಡಿ ಮುಂದಿನ ಪ್ರಕ್ರಿಯೆ ಕೈಗೊಳ್ಳುತ್ತೇವೆ. ಸರ್ವೆ ಕಾರ್ಯ ಮುಗಿಯಬೇಕಿದೆ ಮತ್ತು ನಿಮ್ಮ ಸ್ಥಳದಲ್ಲಿ ಇದ್ದ ಯಾವುದೇ ಗಿಡಮರ, ಮನೆ, ಬಾವಿ, ಕೊಟ್ಟಿಗೆ ಇಂತಹುಗಳಿದ್ದರೆ ಸರಿಯಾದ ಸರ್ವೆ ನಡೆದಿದೆಯೇ ಎಂದು ಪರಿಶೀಲಿಸುತ್ತೇವೆ. ಯಾರಿಗೂ ಅನ್ಯಾಯವಾಗದ ಹಾಗೆ ಕ್ರಮ ಕೈಗೊಳ್ಳಲಾಗುವುದು ಎಂದರು. ತಹಶೀಲ್ದಾರ್ ಉದಯ್ ಕುಂಬಾರ್, ಪ್ರಥಮ ದರ್ಜೆ ಸಹಾಯಕ ಶಶಿಧರ್, ವಿವಿಧ ಇಲಾಖೆಯ ಅಧಿಕಾರಿಗಳು, ಸರ್ವೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ದೇಶದ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಉನ್ನತ ಗುಣಮಟ್ಟದ ತಾಂತ್ರಿಕ ಮತ್ತು ವೈಜ್ಞಾನಿಕ ಶಿಕ್ಷಣ ದೊರೆತರೆ ದೇಶ ಅಲ್ಪಕಾಲದಲ್ಲಿಯೇ ಅಭಿವೃದ್ಧಿ ಹೊಂದಲು ಸಾಧ್ಯ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯಪ್ರವೃತ್ತರಾಗಬೇಕೆಂದು ವಿಆರ್ ದೇಶಪಾಂಡೆ ಮೆಮೋರಿಯಲ್ ಟ್ರಸ್ಟ್ ಧರ್ಮದರ್ಶಿ ಪ್ರಸಾದ್ ದೇಶಪಾಂಡೆ ತಿಳಿಸಿದರು.
ಮಂಗಳವಾರ ಪಟ್ಟಣದಲ್ಲಿರುವ ಕಾರ್ಮೆಲ್ ಪ್ರೌಢಶಾಲೆಯ ಸಭಾಂಗಣದಲ್ಲಿ ವಿಆರ್ ದೇಶಪಾಂಡೆ ಮೆಮೋರಿಯಲ್ ಟ್ರಸ್ಟ್ ವತಿಯಿಂದ ವಿತರಿಸಲಾಗುವ ತಾಲೂಕಿನ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಆಯ್ದ ಪ್ರೌಢಶಾಲೆಗಳಿಗೆ ಉಚಿತ ಕಂಪ್ಯೂಟರ್ ಹಾಗೂ ಶಾಲೆಯ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ವಿದ್ಯಾಸೇತು ಪುಸ್ತಕ ವಿತರಿಸಿ ಮಾತನಾಡಿದರು. ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಮಕ್ಕಳಿಗೆ ಆಸಕ್ತಿ ಮೂಡಿಸಿ ಜ್ಞಾನದ ಕುರಿತು ಅರಿವು ಮೂಡಿಸುವ ಕೆಲಸ ನಮ್ಮಿಂದಾಗಬೇಕಿದೆ ಹಾಗೂ ಪ್ರಾಯೋಗಿಕ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಬೇಕೆಂದು ಹೇಳಿದರು. ಶಿರಸಿ ಶೈಕ್ಷಣಿಕ ಜಿಲ್ಲೆಯ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ದಿವಾಕರ ಶೆಟ್ಟಿ ಮಾತನಾಡಿ, ನಿಶ್ಚಿತ ಗುರಿಯೊಂದಿಗೆ ಸತತ ಪರಿಶ್ರಮ ಇದ್ರೆ ಯಶಸ್ಸು ದೊರೆಯುತ್ತದೆ. ಯಶಸ್ಸು ಅಂದರೆ ಸಾಧನೆ. ಸಾಧನೆಗೆ ಬೇಕಾದಂತಹ ಎಲ್ಲ ಕೌಶಲ್ಯಗಳನ್ನ ವಿದ್ಯಾರ್ಥಿಗಳು ಅಳವಡಿಸಿಕೊಳ್ಳಬೇಕೆಂದು ಕರೆ ನೀಡಿದ್ರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಸಮೀರ್ ಮುಲ್ಲಾ ಹಾಗೂ ಧಾರವಾಡದ Rotary Club assistant governor doctor Kavana Deshpande ಶಿಕ್ಷಣ ಹಾಗೂ ವಿದ್ಯಾರ್ಥಿಗಳ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯಿನಿ Sister Apolline D'Souza, block Congress committee ಅಧ್ಯಕ್ಷ ಸುಭಾಷ್ ಕೋರ್ವೇಕರ್, ಪುರಸಭೆ ಅಧ್ಯಕ್ಷ ಅಜರುದ್ದೀನ್ ಬಸರಿಕಟ್ಟಿ, ಸದಸ್ಯರಾದ ಶಂಕರ್ ಬೆಳಗಾಂವ್ಕರ್, ಫಯಾಜ್ ಶೇಖ್, ಯುವ ಘಟಕದ ಅಧ್ಯಕ್ಷ ರವಿ ತೋರಣಗಟ್ಟಿ, ಮುಖಂಡರಾದ ಸಂಜು ಮಿಶ್ಯಾಳಿ, ರೋಹನ್ ಬ್ರಗಾಂಜ ಹಾಗೂ ವಿದ್ಯಾರ್ಥಿಗಳು, ಪೋಷಕರು, ವಿವಿಧ ಶಾಲೆಯ ಮುಖ್ಯೋಪಾಧ್ಯಾಯರು ಉಪಸ್ಥಿತರಿದ್ದರು. ಕಳೆದೆರಡು ವರ್ಷಗಳ ಹಿಂದೆ ಅಂಕೋಲ ತಾಲೂಕಿನ ಸುಂಕಸಾಳ ಹಾಗೂ ಡೋಂಗ್ರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ರಾಮನಗುಳಿ ತೂಗು ಸೇತುವೆ ಕೊಚ್ಚಿ ಹೋಗಿದ್ದು, ಜನರು ಪರ್ಯಾಯವಾಗಿ ದೋಣಿಯನ್ನ ಅವಲಂಬಿಸಿದ್ದಾರೆ. ಆದರೆ ದೋಣಿ ಹತ್ತಲು ಮತ್ತು ಇಳಿಯಲು ಅನಾನುಕೂಲ ಪರಿಸ್ಥಿತಿ ನಿರ್ಮಾಣಗೊಂಡ ಹಿನ್ನೆಲೆಯಲ್ಲಿ ರಾಮನಗುಳಿ ಗ್ರೂಪ್ ಸೇವಾ ಸಹಕಾರಿ ಸಂಘದವರು ದಾರಿಗಾಗಿ ಸಮರ್ಪಕವಾದ ಮೆಟ್ಟಿಲುಗಳ ವ್ಯವಸ್ಥೆ ಮಾಡುವ ಮೂಲಕ ಶ್ಲಾಘನೆಗೆ ಪಾತ್ರರಾಗಿದ್ದಾರೆ. ವರ್ಷದಿಂದ ವರ್ಷಕ್ಕೆ ಗಂಗಾವಳಿ ನದಿ ನೀರಿನ ಪಾತ್ರದ ದಡದ ಮಣ್ಣಿನ ದಿಬ್ಬಗಳು ಕುಸಿಯುತ್ತಿರುವ ಕಾರಣ ಹಾಗೂ ಈ ಮೊದಲು ಇದ್ದ ಕಾಲುದಾರಿಗಳು ಈ ವರ್ಷದ ಜುಲೈ ತಿಂಗಳಿನ ಪ್ರವಾಹಕ್ಕೆ ಧ್ವಂಸಗೊಂಡಿರುವುದರಿಂದ ಇಲ್ಲಿನ ಸ್ಥಳೀಯರೇ ಸೇರಿಕೊಂಡು ಚಿಕ್ಕ ಕಾಲುದಾರಿಯನ್ನ ನಿರ್ಮಿಸುವ ಮುಖಾಂತರ ದೋಣಿ ಹತ್ತುವ ಸ್ಥಳಕ್ಕೆ ಜನರು ಸಂಚರಿಸಲು ಅನುವು ಮಾಡಿಕೊಂಡಿದ್ರು. ಆದರೆ ಅತಿಯಾದ ಸುರಿಯುವ ಮಳೆಯ ಕಾರಣದಿಂದಾಗಿ ಕಾಲುದಾರಿಯ ಮೇಲೆ ಪಾಚಿ ಬೆಳೆದಿತ್ತು. ಇಳಿಜಾರಿನಲ್ಲಿ ವೃದ್ಧರು, ಚಿಕ್ಕ ಮಕ್ಕಳು, ಅನಾರೋಗ್ಯ ಪೀಡಿತರು ನಡೆಯುವಾಗ ಜಾರಿ ಬಿದ್ದು ಗಾಯಗೊಂಡಿತೂ ಇದೆ. ಇದನ್ನ ತಡೆಯುವ ನಿಟ್ಟಿನಲ್ಲಿ ರಾಮನಗುಳಿ ಗ್ರೂಪ್ ಸೇವಾ ಸಹಕಾರಿ ಸಂಘದವರು ಏಣಿ ರೂಪದ ಮೆಟ್ಟಿಲುಗಳ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಈ ಕುರಿತು ಕರಾವಳಿ ಮುಂಜಾವು ಡಿಜಿಟಲ್ನೊಂದಿಗೆ ಮುಂಜಾವಿನೊಂದಿಗೆ ಮಾತನಾಡಿದ ರಾಮನಗುಳಿ ಸೇವಾ ಸಹಕಾರಿ ಸಂಘದ ಆಡಳಿತ ಮಂಡಳಿ ಅಧ್ಯಕ್ಷ ಗೌರೀಶ್ ಟಿ ವೈದ್ಯ, ಎರಡು ಪಂಚಾಯತ್ ವ್ಯಾಪ್ತಿಯ ಹತ್ತಕ್ಕೂ ಹೆಚ್ಚಿನ ಗ್ರಾಮಗಳಲ್ಲಿ ಸುಮಾರು ಒಂದು ಸಾವಿರಕ್ಕೂ ಅಧಿಕ ಸಹಕಾರಿ ಸಂಘದ ಸಕ್ರಿಯ ಸದಸ್ಯರುಗಳಿದ್ದಾರೆ. ದಿನನಿತ್ಯ ದೋಣಿಯ ಮುಖಾಂತರ ಕಲ್ಲೇಶ್ವರದಿಂದ ರಾಮನಗುಳಿಯವರೆಗೆ ನೂರಾರು ಜನರು ಬ್ಯಾಂಕ್, ಸಹಕಾರಿ ಸಂಘದ ಕಾರ್ಯದ ನಿಮಿತ್ತ ಹಾಗೂ ರೇಷನ್, ಕೂಲಿ ಕಾರ್ಮಿಕರು, ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು, ವೃದ್ಧರು, ಗರ್ಭಿಣಿ ಮಹಿಳೆಯರು, ಮಕ್ಕಳು ದಿನನಿತ್ಯ ಸಂಚರಿಸುತ್ತಾರೆ. ಆದರೆ ದೋಣಿಯನ್ನ ಹತ್ತಲು ಹೋಗುವ ಕಾಲುದಾರಿಯು ಅತ್ಯಂತ ಕಿರಿದಾಗಿದ್ದು ಇಳಿಜಾರಿನ ರೂಪದಲ್ಲಿದ್ದ ಕಾರಣ ಜನರಿಗೆ ಹತ್ತಲು ಇಳಿಯಲು ಅನಾನುಕೂಲಗಳ ಜೊತೆಗೆ ಅಪಾಯಕಾರಿಯಾಗಿ ಪರಿಣಮಿಸಿತ್ತು. ಇವೆಲ್ಲವುಗಳನ್ನ ಗಮನಿಸಿ ಸಹಕಾರಿ ಸಂಘ ಹಾಗೂ ಸಂಘದ ಆಡಳಿತ ಮಂಡಳಿಯವರು ಸೇರಿ ಸುಮಾರು ನಲವತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ರಾಮನಗುಳಿ ದೋಣಿ ಹತ್ತಲು ಹೋಗುವ ಸ್ಥಳದಲ್ಲಿ ಮೆಟ್ಟಿಲುಗಳ ವ್ಯವಸ್ಥೆಯನ್ನ ಮಾಡುವ ಮೂಲಕ ಜನರಿಗೆ ಅನುಕೂಲ ಮಾಡಿಕೊಡಲಾಗಿದೆ ಎಂದು ತಿಳಿಸಿದರು.
ಈ ಈ ರೀತಿಯಾಗಿ ಹೊಸದಾಗಿ ವಿನ್ಯಾಸವಾಗಿ ಮಾಡಿದ್ದೇವೆ. ಜೊತೆಯಲ್ಲಿ ಇನ್ನು ಆ ಕಡೆ ನಮ್ಮ K D C C bank ಉಂಟು, ರೈತರ ಸಂಪರ್ಕ ಅದು ಮೇನ್ ಆಗಿರ್ತದೆ. ಅದಕ್ಕಾಗಿ ನಾವೇನು ಮಾಡಿದ್ದೇವೆ ಅಂದ್ರೆ, ಈ ಕಡೆ ನಮ್ಮ ಈ ಭಾಗದಲ್ಲಿ ನಾಲ್ಕು ಗ್ರಾಮಗಳಿಂದ ಅಲ್ಲಿ ಸಾಮಾನ್ಯ ಒಂದು ನಾಲ್ಕುನೂರು ಸದಸ್ಯರು ಮೆಂಬರ್ಸ್ಗಳು ಅಲ್ಲಿ ತಮ್ಮ ಅಕೌಂಟ್ ಅನ್ನು ಹೊಂದಿದ್ದಾರೆ. ಮತ್ತು ನಮ್ಮ ಸಹಕಾರಿ ಸಂಘದ ಅಕೌಂಟು ಸಹ ಅಲ್ಲೇ ಇದೆ. ಅದನ್ನ ನಾವು ಸಂಪರ್ಕದಲ್ಲಿ ಇಟ್ಕೊಳ್ಬೇಕು ಮತ್ತು ನಮ್ಮ ಸಹಕಾರಿ ಸಂಘದ ಪ್ರತಿಯೊಬ್ಬರಿಗೂ ಸಹಿತ ಇದು ಅನುಕೂಲ ಆಗಬೇಕು. ಮತ್ತೆ ಇಲ್ಲಿ ವೃದ್ಧರು ಓಡಾಡ್ತಾರೆ, ಸಣ್ಣ ಮಕ್ಕಳು ಓಡಾಡ್ತಾರೆ. ಆ ಕಡೆ ಹೈಸ್ಕೂಲ್ ಇದೆ, ಹೈಸ್ಕೂಲ್ಗೆ ದಿವಸಾನು ಸಾಮಾನ್ಯ ಒಂದು ಹದಿನೈದು ಇಪ್ಪತ್ತು ವಿದ್ಯಾರ್ಥಿಗಳು ಈ ಕಡೆಯಿಂದ ಹೋಗ್ತಾ ಇದ್ದಾರೆ. ಅವರಿಗೆಲ್ಲ ಅನುಕೂಲ ಆಗಬೇಕು ಅಂತ ಹೇಳಿ ಈ ದೃಷ್ಟಿಯಿಂದ ನಾವು ಇದನ್ನ ನಿರ್ಮಾಣ ಮಾಡಿದ್ದೇವೆ.
ಈ ಸಂದರ್ಭದಲ್ಲಿ ವ್ಯವಸ್ಥಾಪಕ ಎಸ್ಎನ್ ಹೆಗಡೆ, ನಿರ್ದೇಶಕರಾದ ಕೆಡಿ ನಾಯ್ಕ್, ದತ್ತಾತ್ರೇಯ ಭಟ್, ಎನ್ವಿ ಹೆಗಡೆ, ಇಂದಿರಾ ವೈದ್ಯ, ಆನಂದ್ ನಾಯ್ಕ್ ಉಪಸ್ಥಿತರಿದ್ದರು. ನಮ್ಮ ರಾಮನಗುಳಿ ಗ್ರೂಪ್ ಸೇವಾ ಸಹಕಾರಿ ಸಂಘದ ವತಿಯಿಂದ ದೋಣಿ ಹತ್ತಲು ಹೋಗುವ ದಾರಿಗೆ ಮೆಟ್ಟಿಲುಗಳ ವ್ಯವಸ್ಥೆಯನ್ನ ಮಾಡಿರುವುದರ ಮುಖ್ಯ ಉದ್ದೇಶ ಇಲ್ಲಿ ದಿನನಿತ್ಯ ಓಡಾಡುವ ಜನರಿಗೆ ಯಾವುದೇ ರೀತಿಯ ತೊಂದರೆಗಳು ಆಗಬಾರದೆಂದು. ಇಲ್ಲಿನ ಸಮಸ್ಯೆಗಳು ನಮ್ಮ ಸಂಘದ ಗಮನಕ್ಕೆ ಬಂದಿರುವ ಕಾರಣ ಹೊಸ ವಿನ್ಯಾಸದೊಂದಿಗೆ ಮೆಟ್ಟಿಲುಗಳ ವ್ಯವಸ್ಥೆಯನ್ನ ಮಾಡಿದ್ದೇವೆ. ದಡದ ಇನ್ನೊಂದು ಬದಿಯಲ್ಲಿಯೂ ಈ ರೀತಿಯ ವ್ಯವಸ್ಥೆಯನ್ನ ಮಾಡಬೇಕೆಂಬ ಕೂಗು ಅಲ್ಲಿನ ಜನರಿಂದ ಕೇಳಿಬರುತ್ತಿದೆ. ಈ ಬಗ್ಗೆ ಮಾತನಾಡಿ ಜನರಿಗೆ ಅನುಕೂಲವಾಗುವಂತಹ ಸಮರ್ಪಕವಾದ ನಿರ್ಧಾರವನ್ನ ಕೈಗೊಳ್ಳುತ್ತೇವೆ ಎನ್ನುತ್ತಾರೆ ರಾಮನಗುಳಿ ಸೇವಾ ಸಹಕಾರಿ ಸಂಘದ ನಿರ್ದೇಶಕ ಡಿಎಸ್ ಭಟ್.
ರಾಮನಗುಳಿ ಗ್ರೂಪ್ ಗ್ರಾಮಗಳ ಸೇವಾ ಸಹಕಾರಿ ಸಂಘದ ವತಿಯಿಂದ ಈ ಒಂದು ವ್ಯವಸ್ಥೆಯನ್ನು ಮಾಡುವುದರ ಹಿನ್ನೆಲೆಯಲ್ಲಿರ್ತಕ್ಕಂಥ ಉದ್ದೇಶ ಏನಂತಂದರೆ, ಇಲ್ಲಿ ದಿನನಿತ್ಯ ಓಡಾಡುವಂತಹ ಜನಗಳಿಗೆ ಅನುಕೂಲ ಆಗಬೇಕು, ಯಾವುದೇ ಅವಘಡಗಳು ನಮ್ಮ ಭಾಗದಲ್ಲಿ ನಡೆಯಬಾರದು. ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತೊಂದರಲ್ಲಿ ನೆರೆ ಹಾವಳಿ ತೊಂದರೆ ಕಾರಣಕ್ಕೋಸ್ಕರ ಈ ಒಂದು ವ್ಯವಸ್ಥೆ ಮಾಡುವಂಥದ್ದು ಅನಿವಾರ್ಯ ಅಂತೇಳಿ ಕಂಡು ಬಂದದ್ರಿಂದ ನಮ್ಮಿಂದ ಈ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಜನಗಳ ಅಪೇಕ್ಷೆ ಇದೆ ಎರಡೂ ಕಡೆ ಮಾಡಬೇಕು ಅನ್ನುವಂಥದ್ದು. ನಮ್ಮ ಇತಿಮಿತಿಯೊಳಗೆ, ನಮ್ಮ ನಿಯಮಾವಳಿಗಳಿಗೆ ಒಳಪಟ್ಟು ನಾವು ಅದನ್ನು ಕೂಡ ಪ್ರಯತ್ನದಲ್ಲಿ ತಗೊಳ್ಳುವಂಥ ಯೋಚನೆಯಲ್ಲಿ ನಾವಿದ್ದೇವೆ.
ಇನ್ನು ಸ್ವಚ್ಛ ಹೊನ್ನಾವರದ ಪರಿಕಲ್ಪನೆಗೆ ಪಟ್ಟಣ ವ್ಯಾಪ್ತಿಯ ಗಬ್ಬು ನಾರುತ್ತಿರುವ ಅಸಮರ್ಪಕ ಶೌಚಾಲಯದ ವ್ಯವಸ್ಥೆ ಮುಳುವಾಗ್ತಿದೆ. ಪಟ್ಟಣ ವ್ಯಾಪ್ತಿಯಲ್ಲಿ ರಸ್ತೆ, ಬೀದಿ ದೀಪ, ಕುಡಿಯುವ ನೀರಿನ ಸಮಸ್ಯೆ ಜೊತೆ ಸ್ವಚ್ಛ ಹೊನ್ನಾವರ ಪರಿಕಲ್ಪನೆಗೆ ಬಹುಮುಖ್ಯ ಪಾತ್ರ ವಹಿಸಬೇಕಿದ್ದ ಶೌಚಾಲಯ ಸಮಸ್ಯೆ ದಶಕಗಳಿಂದ ಸಮಸ್ಯೆಯಾಗಿಯೇ ಕಾಡ್ತಿದೆ. ಹೊನ್ನಾವರ ಪಟ್ಟಣದ ಕೆಲ ಮೂತ್ರಖಾನೆಯಲ್ಲಿ ಮೂತ್ರ ಮಾಡಲೆಂದು ಶೌಚಾಲಯದ ಒಳಗಡೆ ಹೋದ್ರೆ ವಾಂತಿ ಮಾಡಿಕೊಳ್ಳುವ ಪರಿಸ್ಥಿತಿ ಇದೆ. ಶೌಚಾಲಯ ಒಳಗಡೆ ಬಿಯರ್ ಬಾಟಲ್, ಸಾರಾಯಿ ಪ್ಯಾಕೆಟ್, ಕ್ರಿಮಿ ಕೀಟಗಳೇ ತುಂಬಿರುವ ಹೊಲಸು ನೀರು ತುಂಬಿದ್ದು ಕೆಟ್ಟ ವಾಸನೆ, ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಹುಟ್ಟಿಸುತ್ತಿದೆ. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಐವತ್ನಾಲ್ಕು ಶೌಚಾಲಯ ಇದೆ ಎನ್ನಲಾಗಿದ್ದು, ಇದರಲ್ಲಿ ಬಳಕೆಗೆ ಬರುವುದು ಎಷ್ಟು, ಸುಸಜ್ಜಿತವಾಗಿರುವುದು ಎಷ್ಟು ಎನ್ನುವುದು ಇಂದು ಕೇಳುವ ಸ್ಥಿತಿ ನಿರ್ಮಾಣವಾಗಿದೆ. ಕೆಲವೊಂದು ಶೌಚಾಲಯ ನೋಡಲು ಸಾಧ್ಯವಾಗದ ಹಾಗೂ ಮುರಿದು ಬೀಳುವ ಸ್ಥಿತಿ ಎದುರಾಗಿದೆ. ಕರ್ಕಿ ಸಮೀಪ ಹೆದ್ದಾರಿ ಪಕ್ಕದಲ್ಲಿ ಇರುವ ಶೌಚಾಲಯ ಹೊರತುಪಡಿಸಿ ಉಳಿದ ಮೂರು ಶೌಚಾಲಯ ಶುದ್ಧೀಕರಣವೇ ಕಾಣದಂತಿದೆ. ಇನ್ನು ಹೊರಗಡೆಯಿಂದ ನೋಡಿದಾಗ ಸುಸಜ್ಜಿತವಾಗಿ ಕಾಣುವ ಶೌಚಾಲಯ ಒಳಗಡೆ ನೀರು ಕಾಣದ ಸ್ಥಿತಿ ತಲುಪಿದೆ. ಹೆದ್ದಾರಿ ಪಕ್ಕದಲ್ಲಿ ಪುರುಷ ಮಹಿಳೆಗೆ ಎರಡು ವಿಭಾಗವಿದ್ರೂ ಅಷ್ಟೊಂದು ಸಮರ್ಪಕವಾಗಿಲ್ಲ. ಕರ್ನಲ್ ಹಿಲ್ ಸಮೀಪದ ಶೌಚಾಲಯವು ಇದಕ್ಕೆ ಭಿನ್ನವಾಗಿಲ್ಲ. ರಾಷ್ಟ್ರೀಯ ಹೆದ್ದಾರಿಯ ಅಂಚಿನಲ್ಲಿರೋದ್ರಿಂದ ಹೆಚ್ಚಿನವರಿಗೆ ಪ್ರಯೋಜನಕ್ಕೆ ಬಾರದಂತಾಗಿದೆ. ಇನ್ನು ಪ್ರಮುಖವಾಗಿ ಅರ್ಬನ್ ಬ್ಯಾಂಕ್ ಪಕ್ಕದ ರಸ್ತೆಯ ಟಿಎಪಿಸಿಎಂ ಕಚೇರಿ ಎದುರು ಇರುವ ಶೌಚಾಲಯ ಸಂಪೂರ್ಣ ಹಾಳಾಗಿದ್ದು ಅಪಾಯಕ್ಕೆ ಆಹ್ವಾನಿಸುತ್ತಿದೆ. ಈ ಶೌಚಾಲಯ ಪೂರ್ತಿ ಗಲೀಜು ತುಂಬಿದ್ದು ಕಾಲು ಇಡಲು ಜಾಗವಿಲ್ಲದಂತಾಗಿದೆ. ಒಳಗಡೆ ಹೋಗುವ ದಾರಿಯಲ್ಲೇ ದೊಡ್ಡ ಹೊಂಡ ಆಗಿದ್ದು ಸ್ವಲ್ಪ ಎಡವಿದ್ರೂ ಮೂತ್ರಖಾನೆಯಲ್ಲಿ ಬಿದ್ದು ಕಾಲು ಮುರಿದುಕೊಳ್ಳುವ ಸಾಧ್ಯತೆ ಹೆಚ್ಚಿದೆ. ದಾರಿ ತುಂಬಾ ಗಿಡ ಬೆಳೆದು ದಾರಿಯು ಸರಿಯಾಗಿ ಕಾಣುತ್ತಿಲ್ಲ. ಇನ್ನು ಜನನಿಬಿಡ ಪ್ರದೇಶವಾದ ತಹಶೀಲ್ದಾರ್ ಕಚೇರಿಯ ಸಮೀಪದಲ್ಲಿ ಇರುವ ಶೌಚಾಲಯ ಕ್ರಿಮಿಕೀಟಗಳೇ ತುಂಬಿ ಗಬ್ಬೆದ್ದು ನಾರ್ತಿದೆ. ಇದು ಹೆದ್ದಾರಿ ಪಕ್ಕದ ಸ್ಥಿತಿಯಾದ್ರೆ ಪಟ್ಟಣದ ಒಳಭಾಗದ ಸ್ಥಿತಿ ಇದಕ್ಕಿಂತಲೂ ಕಡೆಯಾಗಿದೆ. ಈ ಹಿಂದೆ ವಾರದ ಸಂತೆ ಹಾಗೂ ಮೀನು ಮಾರುಕಟ್ಟೆ ಹೊಂದಿರುವ ಬಂದರ್ ವ್ಯಾಪ್ತಿಯ ಶೌಚಾಲಯದ ಸ್ಥಿತಿ ಸಂಪೂರ್ಣ ಹಾಳಾಗಿದ್ದು ಕೇಳುವವರು ಇಲ್ಲ, ಹೇಳುವವರು ಇಲ್ಲದಂತಾಗಿದೆ. ಸ್ವಚ್ಛತೆಯ ಬಗ್ಗೆ ಇಡೀ ಪಟ್ಟಣಕ್ಕೆ ಬುದ್ಧಿ ಹೇಳುವ ಜೊತೆ ಮಾದರಿಯಾಗಬೇಕಾದ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಶೌಚಾಲಯದ ಕತೆಯೇ ಹೀಗಾದ್ರೆ ಹೇಗೆ ಎನ್ನುವ ಗಂಭೀರ ಆರೋಪ ಸಾರ್ವಜನಿಕ ವಲಯದಿಂದ ಕೇಳಿಬರ್ತಿದೆ. ಅರ್ಬನ್ ಬ್ಯಾಂಕ್ ಪಕ್ಕದ ರಸ್ತೆಯ ಟಿಎಪಿಸಿಎಂಎಸ್ ಕಚೇರಿ ಎದುರು ಇರುವ ಶೌಚಾಲಯ ಅಪಾಯಕ್ಕೆ ಎಡೆಮಾಡುವ ಸಾಧ್ಯತೆ ಇದೆ. ಒಳಹೋಗುವ ದಾರಿಯಲ್ಲೇ ದೊಡ್ಡ ಹೊಂಡವಾಗಿದ್ದು ಕಾಲು ಅದರಲ್ಲಿ ಬಿದ್ರೆ ಮೂತ್ರದ ಹೊಂಡದಲ್ಲೇ ಬೀಳೋದು ಗ್ಯಾರಂಟಿ. ಕಾಂಕ್ರೀಟ್ ಕಲ್ಲಿನ ಮುಚ್ಚಿಗೆಯಾಗಿದ್ದು ಸ್ವಲ್ಪ ಯಾಮಾರಿದ್ರೂ ಕಾಲು ಮುರಿದುಕೊಳ್ಳುವ ಸ್ಥಿತಿ ಇದೆ. ಹೊಲಸು ಕಲ್ಮಶಗಳೇ ತುಂಬಿರುವ ಇಂತಹ ಶೌಚಾಲಯದಿಂದ ರೋಗ ಹರಡುವ ಭೀತಿ ಹುಟ್ಟಿದೆ.
Karavali Munjavu digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Swagat jewellers ನಮ್ಮಲ್ಲಿ ನಿಮ್ಮ ಆಯ್ಕೆಯ ವಜ್ರ, ಬಂಗಾರದ ಆಭರಣ ಮತ್ತು ಎಲ್ಲ ಬೆಳ್ಳಿಯ ಆಭರಣಗಳು, ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಆಭರಣಗಳು ದೊರೆಯುತ್ತದೆ. ಇಪ್ಪತ್ತೇಳನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಸ್ವಾಗತ್ ಜ್ಯುವೆಲ್ಲರ್ಸ್ ಒಳ್ಳೆಯ ತಾಂತ್ರಿಕತೆಯ ವಜ್ರ, ಜೇಮ್ ಸ್ಟೋನ್, ಬಂಗಾರದ ಆಭರಣ ಹಾಗೂ ಎಲ್ಲಾ ತರದ ಬೆಳ್ಳಿಯ ಆಭರಣಗಳು ದೊರೆಯುತ್ತದೆ. ಶೇಕಡಾ ಮೂವತ್ತರಷ್ಟು ವೇಸ್ಟೇಜ್ನಲ್ಲಿ ರಿಯಾಯಿತಿ, ಮೇಕಿಂಗ್ ಚಾರ್ಜಸ್ನಲ್ಲಿ ಶೇಕಡಾ ಐವತ್ತರಷ್ಟು ರಿಯಾಯಿತಿ. ಇದರೊಂದಿಗೆ ಸುಲಭವಾದ ಸ್ವರ್ಣಲಕ್ಷ್ಮಿ ಉಳಿತಾಯ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳಿ. ಇಂದೇ ಭೇಟಿ ನೀಡಿ Swagat jewellers, Swagat Abharana private limited, Coutinho road, Karwar. Ganesh agencies ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಝೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh agencies, Green Street, main road, Karwar.